Audio Jungle.
ಪಟ್ಟಣದ ಹೃದಯ ಭಾಗದಲ್ಲಿನ ಸರ್ಕಾರಿ ಕೆರೆ ಜಾಗವನ್ನು ಅನಧಿಕೃತವಾಗಿ ವಕ್ಫ್ ಬೋರ್ಡ್ ಪಟ್ಟ ಮಸೀದಿ ಪದಾಧಿಕಾರಿಗಳ ಹೆಸರಿಗೆ ಖಾತೆ ಮಾಡಿರುವುದನ್ನು ಖಂಡಿಸಿ ಪಟ್ಟಣದ ನಾಗರಿಕರು ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಪ್ರವಾಸಿ ಮಂದಿರಕ್ಕೆ ಹೊಂದಿಕೊಂಡಂತೆ ಇರುವ ಸರ್ವೆ ನಂಬರ್ 120ರಲ್ಲಿ 4 ಎಕರೆ 10 ಕುಂಟೆ ಪ್ರದೇಶವನ್ನು ಸಕಲೇಶಪುರ ಉಪವಿಭಾಗಾಧಿಕಾರಿಯವರು ಏಕಾಏಕಿ ವಕ್ಫ್ ಬೋರ್ಡ್ ಖಾತೆ ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಈ ಸ್ಥಳವು ತಲಾಂತರದಿಂದಲೂ ಸರ್ಕಾರಿ ಕೆರೆಯಾಗಿದ್ದು, ಈ ಸ್ಥಳದಲ್ಲಿ ಪ್ರತಿ ವರ್ಷ ಸುತ್ತಮುತ್ತಲಿನ ಜನರು ಗೌರಿ ವಿಸರ್ಜನೆ ಮಾಡುತ್ತಾ ಬರುತ್ತಿದ್ದಾರೆ. ಇಂತಹ ಪವಿತ್ರ ಸ್ಥಳವನ್ನು ಈಗ ವಕ್ಫ್ ಬೋರ್ಡ್ ಖಾತೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅಧಿಕಾರಿಗಳ ನಡೆಯ ವಿರುದ್ಧ ಪ್ರತಿಭಟನಾಗಾರರು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎನ್ ರವಿಕುಮಾರ್, ಸರ್ಕಾರದ ಆಸ್ತಿಯನ್ನು ರಕ್ಷಿಸಿಕೊಳ್ಳಬೇಕಾದವರೇ ಕಾನೂನು ಬಾಹಿರವಾಗಿ ಯಾವುದೋ ಒಂದು ಸಮುದಾಯಕ್ಕೆ ಖಾತೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಈ ಪ್ರಕರಣ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಆದೇಶಕ್ಕೆ ಕಾಯ್ದಿರಿಸಲಾಗಿದ್ದರೂ ಏಕಾಏಕಿ ಖಾತೆ ಮಾಡಿರುವುದು ಸರಿಯಲ್ಲ. ಈ ಸ್ಥಳದಲ್ಲಿ ಈಗಾಗಲೇ ಅಕ್ರಮವಾಗಿ 4-5 ಮನೆಗಳನ್ನು ನಿರ್ಮಿಸಲಾಗಿದೆ. ಇದನ್ನು ಸಹ ಸಂಬಂಧಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ತೆರವುಗೊಳಿಸುವಂತೆ ಆಗ್ರಹಿಸಿದರು. ವಿವಿಧ ಬೇಡಿಕೆಗಳುಳ್ಳ ಮನವಿ ಪತ್ರವನ್ನು ಗ್ರೇಡ್ 2 ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಅವರಿಗೆ ಪ್ರತಿಭಟನಾಗಾರರು ಸಲ್ಲಿಸಿದರು.
ಅದನ್ನ ಪಾಣಿಯನ್ನ ಮಾಡಿದ್ರು. ಅದಾದ ನಂತರ ತಕ್ಷಣ ನಮ್ಮ ರಾಮಚಂದ್ರ ಅವರು ಹಲವಾರು ಜನ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ದಾಖಲಾತಿಗಳನ್ನ ನಾಶ ಮಾಡಿದ್ರು. ಕೊಟ್ಟಂತ ಇದಕ್ಕೆ ಎಂಡಾರ್ಸ್ಮೆಂಟ್ ಕೊಟ್ಟರು. ಆದ್ರೆ 5-6 ಕಾಪಿ ಇರ್ಬೋದು, ಪ್ರಿಲಿಮಿನರಿ ರೆಕಾರ್ಡಲ್ಲಿ, ಹಳೆ ಕೈಪಾಣಿನಲ್ಲಿ ಪ್ರತಿಯೊಂದರಲ್ಲೂ ಸರ್ಕಾರಿ ಕೆರೆ ಅಂತ ಇದೆ. ಆದ್ರೆ ಇವತ್ತು ಹೋಗಿರೋ ಸರ್ಕಾರಿ ಕೆರೆ ಅಂತ ಇದೆ. ಆದ್ರೆ ಇವರು ಪಾಣಿನಲ್ಲಿ ಜೋಳ ಬೆಳೀತಾ ಇದ್ದೀವಿ, ರಾಗಿ ಬೆಳೀತಾ ಇದ್ದೀವಿ ಅಂತ ಸೇರಿಸ್ಕೊತಾ ಇದ್ದಾರೆ. ಆಮೇಲೆ ಓಲ್ಡ್ ಕಬ್ರಸ್ತಾನ್ ಅಂತಾರೆ. ಒಂದು ಕಬ್ರಸ್ತಾನ್ ಅಂದ್ರೆ ಅದು ಯಾರನ್ನಾರು ಹೂಣಿರತಕ್ಕಂಥ ಪುರಾವೆಗಳು ಇರಬೇಕು, ಅಲ್ಲಿ ಕಲ್ಲು ಇಟ್ಟಿರ್ಬೇಕು, ಆ ಹೂಣಿರ್ತಕ್ಕಂಥ ವ್ಯವಸ್ಥೆ ಇರ್ಬೇಕು. ಅಲ್ಲಿ ಏನೂ ಇಲ್ಲ, ಕೆರೆ ಅದು ಹಿಂದಿಲ್ಲ. ಆ ಕೆರೆನ ಈಗಲೂ ಸಹ
ದಾಖಲಾತಿನೂ ಇದೆ. ಡೆಪ್ಟಿ ಕಮಿಷನರ್ ಮಧು ಅವರಿದ್ದಾಗ ಪೂರ್ತಿ ಸ್ಪಾಟ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಇದು ಯಾವುದೂ ಇಲ್ಲ.
ಯಾವುದೇ ರೀತಿ ಕಬ್ರಸ್ತಾನಿಗೆ ಸಂಬಂಧಪಟ್ಟ ಏನೂ ಇಲ್ಲ ಇಲ್ಲಿ. ಅದು ಕಬ್ರಸ್ತಾನ್ ಸಪರೇಟ್ ಇದೆ ಅನ್ನೋ ಸಹ ತೋರಿಸಿದ್ದಾರೆ. ಆ ದೃಷ್ಟಿಯಿಂದ ತಾವು ದಯಮಾಡಿ, ಈ ಹಿಂದೆ ಕೋರ್ಟ್ ಸಹ ನಡೆದಿದೆ ತುಂಬಾ ದಿವಸ ಇದು. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಒಂದು ದಾಖಲಾತಿ ಇದೆ. ಅವರು ಯಾವುದೇ ರೀತಿ ಇದನ್ನ ಒದಗಿಸಿಲ್ಲ. ದಾಖಲಾತಿನ ಅವರು ಒದಗಿಸದೇ ಇರೋ ಕಾರಣ ಆದೇಶಕ್ಕೆ ಕಾಯ್ದಿರಿಸಿದ್ದೀನಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದರೆ ಇದುವರೆಗೂ ಸಹ ಆದೇಶವನ್ನು ಮಾಡಿರೋದಿಲ್ಲ. ನಮಗೆ ಪಾಣಿ ವಜಾ ಆಗಬೇಕು, ಮತ್ತೆ ಅದು ಸರ್ಕಾರಿ ಕೆರೆ ಅಂತ ಕೆರೆಯಾಗಿ ಸರ್ಕಾರಕ್ಕೆ ಕೊಟ್ಕೋಬೇಕು. ಕೊಟ್ಟಿರ್ತಕ್ಕಂಥ ನಾವು ಯಾವುದೇ ದಾಖಲಾತಿ ಕೊಟ್ಟರು ಅದು ನಾವು ಕೊಡೋ ದಾಖಲಾತಿ.
ಈ ಸಂದರ್ಭದಲ್ಲಿ ಪಟ್ಟಣದ ಮುಖಂಡರುಗಳಾದ ದೊಡ್ಡಮ್ಮ ಸೇವಾ ಸಮಿತಿಯ ಅಧ್ಯಕ್ಷ ಎಎಸ್ ರಾಮಸ್ವಾಮಿ, ಕಾರ್ಯದರ್ಶಿ ಶಶಿಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯ ರಮೇಶ್ ವಾಟಲ್, ರಾಮಚಂದ್ರ, ಹಿರಿಯ ಪತ್ರಕರ್ತ ಸುಬ್ಬುರಾವ್, ಡಿಸ್ರಾಜು, ಪ್ರಶಾಂತ್, ನಾಗೇಂದ್ರ, ರವಿಕುಮಾರ್, ರಘು ಮೊದಲಾದವರು ಪಾಲ್ಗೊಂಡಿದ್ದರು. Virupaksha PB TV 46 Malenadu news, Arakalagudu.